ನಾವು ವೃಷಭ ರಾಶಿಯ ವರ್ಣನೆಯನ್ನ, ಬಹುಮುಖ್ಯವಾಗಿ ವೃಷಭ ರಾಶಿಯವರ ಗುಣ ಹೇಗೆ ಅಂತಂದ್ರೆ ಅವ್ರು ಇವತ್ತಿಂದನಷ್ಟೇ ನಂಬ್ತಾರ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸ್ತಾರ, ಎಲ್ಲದಕ್ಕೂ ಆಧಾರಗಳು ಬೇಕು, ಎಲ್ಲದಕ್ಕೂ ಸಾಕ್ಷಿ ಬೇಕು. ಹೀಗೆ ಇವರಲ್ಲಿಯೂ ಕೊಂದು ಕೊರತೆ ಇರ್ತದೆ. ಬೇಗ ಡಿಸಿಷನ್ ಮೇಕಿಂಗ್ ಇರಂಗಿಲ್ಲ, ಸಣ್ಣ ಸಣ್ಣ ವಿಷಯಗಳಿಗೆ ಬಹಳ ಟೈಮ್ ತಗೋತಾರ, ದೊಡ್ಡ ದೊಡ್ಡ ವಿಷಯಗಳನ್ನ ಬೇಗ ನಿರ್ಣಯ ಮಾಡ್ತಾರ, ಪ್ರಯತ್ನವಾದಿಗಳಾಗಿರ್ತಾರ, ರಿಜಿಡ್ ಇರ್ತಾರ, ಒಮ್ಮೆ ಬೆನ್ನ ಹತ್ತಿದಂದ್ರೆ ಬಿಡಂಗಿಲ್ಲ. ವೃಷಭ ರಾಶಿಯಲ್ಲಿ ಬರುವಂತಹ ಕೃತಿಕಾ ನಕ್ಷತ್ರದ 2ನೇ, 3ನೇ ಮತ್ತು 4ನೇ ಪಾದದ ವರ್ಣನೆಯನ್ನ ಇವತ್ತು ಮಾಡಲಿದ್ದೇವೆ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜಾಗೃತಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು dr.Pavan joshi. ನಮ್ಮ ಈ ರಾಶಿ ನಕ್ಷತ್ರ ಮಾಲೆಯ ಇವತ್ತಿನ ಸಂಚಿಕೆಯಲ್ಲಿ ನಾವು ವೃಷಭ ರಾಶಿಯ ವರ್ಣನೆಯನ್ನ, ವೃಷಭ ರಾಶಿಯಲ್ಲಿ ಬರುವಂತಹ ಕೃತಿಕಾ ನಕ್ಷತ್ರದ 2ನೇ, 3ನೇ ಮತ್ತು 4ನೇ ಪಾದದ ವರ್ಣನೆಯನ್ನ ಇವತ್ತು ಮಾಡಲಿದ್ದೇವೆ. ನಮ್ಮೆಲ್ಲರಿಗೂ ತಿಳಿದ ಹಾಗೆ ವೃಷಭ ರಾಶಿ ಎನ್ನುವ ಅಧಿಪತಿ ಶುಕ್ರ. ಈ ರಾಶಿಯ ಸ್ವಭಾವ ಗುಣಧರ್ಮಗಳು ಈ ಪ್ರಕಾರವಾಗಿದೆ. ವೃಷಭ ರಾಶಿ ಪೃಥ್ವಿ ತತ್ವದ ರಾಶಿ, ದಕ್ಷಿಣ ದಿಕ್ಕನ್ನು ಸೂಚಿಸುತ್ತದೆ. ಇದು ಸಾಮಾನ್ಯದ್ದು, ಇದಕ್ಕೂ ಸ್ವಭಾವಕ್ಕೂ ಸಂಬಂಧವಿಲ್ಲ. ಪೃಥ್ವಿ ತತ್ವ ಅನ್ನುವ ಪದ ಬಂದಾಗ ನಾವು ಹೇಳ್ತೇವೆ ಅದು ಸಹನೆ, ಸಮಾಧಾನ, ತಾಳಿಮೆ, ಮತ್ತೆ ಶುಕ್ರ ಆಕರ್ಷಣೆ, ಸೌಂದರ್ಯ, ಇವೆಲ್ಲದಕ್ಕೂ ಕಾರಕತ್ವಗಳನ್ನ ಈ ವೃಷಭ ರಾಶಿ ನಮಗ್ ಸೂಚನೆಯನ್ನ ಕೊಡ್ತದೆ. ವೃಷಭ ರಾಶಿಯವ್ರದ್ದು ಹೇಗಪ್ಪ ಸ್ವಭಾವ? ಶುಕ್ರ ಇರುವ ಕಾರಣ, ಪೃಥ್ವಿ ತತ್ವ ರಾಶಿಯಾಗಿರುವ ಕಾರಣ ಅವ್ರೇನಂತಂತಂದ್ರೆ ಎಲ್ಲವೂ ವ್ಯವಸ್ಥಿತವಾಗಿರಬೇಕು, ಅರ್ಧ ಮುರ್ಧ ಇರಬಾರ್ದು, ಹಾಗೆ ಹೀಗೆ ಇರಬಾರ್ದು, ಎಲ್ಲ ಸರಿಯಾಗಿರ್ಬೇಕು, ವ್ಯವಸ್ಥಿತವಾಗಿರ್ಬೇಕು, ಭದ್ರವಾಗಿರ್ಬೇಕು, ಎಲ್ಲ ಅನುಕೂಲವಾಗಿರ್ಬೇಕು, ಎಲ್ಲ ಸುಖಕರವಾಗಿರ್ಬೇಕು. ಅಸ್ತವ್ಯಸ್ತವಾಗಿದ್ದರೆ ಅವರಿಗೆ ಸೇರೋದಿಲ್ಲ. ಬಹುಮುಖ್ಯವಾಗಿ ವೃಷಭ ರಾಶಿಯವರ ಗುಣ ಹೇಗೆ ಅಂತಂದ್ರೆ ಅವ್ರು ಇವತ್ತಿಂದನಷ್ಟೇ ನಂಬ್ತಾರ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸ್ತಾರ, ಎಲ್ಲದಕ್ಕೂ ಆಧಾರಗಳು ಬೇಕು, ಎಲ್ಲದಕ್ಕೂ ಸಾಕ್ಷಿ ಬೇಕು, ಬೇಗನೆ ಯಾವುದನ್ನು ನಂಬೋದಿಲ್ಲ, ಬೇಗನೆ ಯಾವ್ದ್ರ ಮೇಲೆ ಬೇಗ ವಿಶ್ವಾಸ ಮಾಡೋದಿಲ್ಲ, ಎಷ್ಟೇ ಕಷ್ಟಗಳು ಬಂದರೂ ಎದುರಿಸುವಂತ ಶಕ್ತಿ ಇರ್ತದ, ತಮ್ಮ ಗುಟ್ಟುಗಳನ್ನು ಹೇಳ್ಕೊಡೋದಿಲ್ಲ, ತಮ್ಮ ವೀಕ್ನೆಸಸ್ ಅನ್ನು ಹೇಳ್ಕೊಡೋದಿಲ್ಲ, ಬಹಳ ನಿರಾಳ ಬುದ್ಧಿಯವರಾಗಿರ್ತಾರ. ಸೌಂದರ್ಯ, ಸುಖ, ಆಕರ್ಷಣೆಗೆ ಹೆಚ್ಚು ಆದ್ಯತೆಯನ್ನ ನೀಡುವವರಾಗಿರ್ತಾರ. ಮುಂದೆಂದೋ ಬರೋ ಸುಖಕ್ಕಿಂತ ಇವತ್ತಿಂದಕ್ಕೆ ಹೆಚ್ಚು ಮಹತ್ವವನ್ನ ಕೊಡ್ತಿರ್ತಾರ, ನಂಬಿಕೆಗೆ ಅರ್ಹರಾಗಿರ್ತಾರ, ಬೇಗನೆ ಯಾವುದನ್ನು ನಂಬೋದಿಲ್ಲ. ಇದು ನಮ್ಮ ಸಾಮಾನ್ಯ ವೃಷಭ ರಾಶಿಯ ಗುಣಧರ್ಮ. ಮತ್ತು ವೃಷಭ ರಾಶಿ ಕಾಲಪುರುಷನ ದ್ವಿತೀಯ ರಾಶಿಯಾಗಿರೋದರಿಂದ ಇದನ್ನ ನಾವು ಎತ್ತು ಅಂತ ಏನ್ ಕರಿತೀವಿ, ವೃಷಭ ನಂದಿ ಅಂತ ನಾವೇನ್ ಕರಿತೀವಿ, ಸಾಮಾನ್ಯವಾಗಿ ಆರೋಗ್ಯದ ಮೇಲೆ ಸದೃಢ ಶರೀರರಾಗಿರ್ತಾರ. ಇವ್ರು ಎಷ್ಟೇ ತಿಂದ್ರು ಬಹಳ ದಪ್ಪವಾಗಿರೋದಿಲ್ಲ. ರಾಶಿಯ ಸ್ವಭಾವದ ಪ್ರಕಾರ ಎಷ್ಟೇ ಆಹಾರ ಸೇವಿಸಿದ್ರು ಕೂಡ ಸರಳ ಸಪೂರವಾದ ಶರೀರವನ್ನು ಹೊಂದಿರುವಂತವರಾಗಿರ್ತಾರ ಅಂತ ಹೇಳಿ ಈ ವೃಷಭ ರಾಶಿಯ ಸಾಮಾನ್ಯ ಗುಣಧರ್ಮ ನಮಗೆ ಸೂಚನೆಯನ್ನ ಕೊಡ್ತದೆ.
ವೃಷಭ ರಾಶಿಯಲ್ಲಿ ಬರುವ ಕೃತಿಕಾ ನಕ್ಷತ್ರದ ಗುಣಧರ್ಮ ಹೇಗೆ? ಕೃತಿಕಾ ನಕ್ಷತ್ರ ಏನಪ್ಪಾ? ಅದರ ಗ್ರಹ ಯಾರು? ಸೂರ್ಯ. ನಕ್ಷತ್ರದ ದೇವತೆ ಯಾರು? ಅಗ್ನಿ. ಹೀಗೆ ಪೃಥ್ವಿಯ ಜೊತೆ ಅಗ್ನಿ ಸೇರಿದಾಗ ಅಗ್ನಿಯ ಪ್ರಭಾವ ಕಡಿಮೆ ಆಗ್ತದ, ಅಗ್ನಿಯ ಪ್ರಕೋಪ ಕಡಿಮೆ ಆಗ್ತದ, ಪ್ರಖರತೆ ಕಡಿಮೆ ಆಗ್ತದ, ಸೂರ್ಯನ ಪ್ರಖರತೆ ಎಲ್ಲ ಕಡೆ ಹರಡ್ತದ. ಅಂದರೆ ವೃಷಭ ರಾಶಿ ಕೃತಿಕಾ ನಕ್ಷತ್ರದವರು ಎಲ್ಲ ವಿಷಯಗಳ ಕಡೆಗೂ ಆಸಕ್ತಿ ತೋರಿಸುವಂತವರಾಗಿರ್ತಾರ. ಅದು ಆಟ ಪಾಠಗಳಾಗಿರ್ಬೋದು, ಅಧಿಕಾರ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಸಣ್ಣ ಪುಟ್ಟ ಕ್ರೀಡೆಗಳಾಗಿರ್ಬೋದು, ಸಣ್ಣವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರ ಜೊತೆ ಹೊಂದಿಕೊಂಡು ಹೋಗುವಂತವರಾಗಿರ್ತಾರ. ಭಾರಿ ಸ್ಟ್ರಾಂಗ್ ನೇಚರ್ ಇರ್ತದ. ಕೃತಿಕಾ ನಕ್ಷತ್ರದ ಅಗ್ನಿ ಭೂಮಿಯ ಜೊತೆ ಸೇರಿದಾಗ ಸ್ವಲ್ಪ ಮಂದ ಆಗ್ತದ. ಕೃತಿಕಾ ನಕ್ಷತ್ರದ ಸೂರ್ಯನ ಪ್ರಖರತೆ ಎಲ್ಲ ಕಡೆ ಹರಡುವಂತವರಾಗಿರ್ತಾರ. ಅಂದ್ರ ಎಲ್ಲ ತಮ್ಮ ಪ್ರೀತಿಯನ್ನ, ತಮ್ಮ ಜ್ಞಾನವನ್ನ ಹೆಚ್ಚು ಹಂಚಿಕೊಳ್ಳುವಂತವರಾಗಿರ್ತಾರ. ಯಾರು? ಎರಡನೆಯ ಚರಣದವರು. ಎರಡನೇ ಚರಣಕ್ಕೆ ಏನಾಗ್ತದ? ಶನಿ ಬಂದ್ಬಿಡ್ತಾನ. ವೃಷಭ ರಾಶಿ ಕೃತಿಕಾ ನಕ್ಷತ್ರ ಎರಡನೇ ಚರಣ, ಸೂರ್ಯ, ಶನಿ, ಅಗ್ನಿ, ಶುಕ್ರ ಈ ನಾಲ್ಕು ಗ್ರಹಗಳ ಸಂಯೋಗದ ಸ್ವಭಾವವೇ ವೃಷಭ ರಾಶಿ ಕೃತಿಕಾ ನಕ್ಷತ್ರ ಎರಡನೇ ಪಾದದವರದಾಗಿರುತ್ತದೆ. ಶುಕ್ರನ ಸ್ವಭಾವ ಅಂದ್ರೆ ಸೌಕರ್ಯಗಳು, ಕಂಫರ್ಟ್, ಲಕ್ಸುರಿ, ವ್ಯವಸ್ಥಿತವಾಗಿ ಜೀವನ ಶುಕ್ರನಿಂದ. ಆ ಶುಕ್ರನ ಜೊತೆ ಜೊತೆಗೆ ತಾಳ್ಮೆ, ಸಹನೆ ಶುಕ್ರನಿಂದ, ಪೃಥ್ವಿ ತತ್ವ ರಾಶಿಯಿಂದ. ಕೃತಿಕಾ ನಕ್ಷತ್ರ ಅಂದ್ರೆ ಭಯಂಕರ ಅಗ್ರೆಸಿವ್ನೆಸ್ ಇರ್ತದ, ಭಯಂಕರ ಸಿಟ್ಟಿರ್ತದ, ಭಯಂಕರ ಕೋಪ ಇರ್ತದ. ಆದ್ರ ಪೃಥ್ವಿ ತತ್ವದಲ್ಲಿ ಬಂದ ಕಾರಣ ಅದು ಸ್ವಲ್ಪ ಸಿಟ್ಟು ಎಲ್ಲ ಮಂದವಾಗ್ತಾವ. ಬಹಳಷ್ಟು ಸಿಟ್ಟು ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಇರೋದಿಲ್ಲ. ಸೂರ್ಯ ಮತ್ತೆ ಅಗ್ನಿ ಇದ್ರು ಕೂಡ ಸಮಾಧಾನದಿಂದ ಇರ್ತಾರ, ಬೇಗನೆ ದುಡುಕಿ ಉತ್ತರವನ್ನ ನೀಡೋದಿಲ್ಲ. ಕೃತಿಕಾ ನಕ್ಷತ್ರದವರು ಇದ್ದ ಕಾರಣ ವೃಷಭ ರಾಶಿಗೆ ಒಂದು ಸ್ವಲ್ಪ ಹೊಂದಾಣಿಕೆ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರು ಕೆಲವೊಂದು ಕಡೆ ಅನಾನುಕೂಲತೆ ಇದ್ರು ಹೊಂದ್ಕೊಂಡು ಹೋಗ್ತಾರ, ಕೆಲವೊಂದ್ ಕಡೆ ಅವ್ರಿಗೆ ಸೌಕರ್ಯಗಳಿಲ್ಲ ಅಂದ್ರೆ ಸ್ವಲ್ಪ ಹೊಂದ್ಕೊಂಡು ಹೋಗ್ತಾರ. ಆದ್ರೆ ಕೃತಿಕಾ ನಕ್ಷತ್ರ ವೃಷಭ ರಾಶಿಯವ್ರಿಗೆ ಯಾರಾದ್ರೂ ಏನಾದ್ರೂ ಅಂದರೆ ಸ್ವಲ್ಪ ತಡ್ಕೋತಾರ, ಪಟ್ಟನೆ ಪ್ರತ್ಯುತ್ತರಿಸುವುದಿಲ್ಲ. ಇವರು ಎಲ್ಲ ಕ್ಷೇತ್ರದಲ್ಲೂ ಆವರಿಸಿರ್ತಾರ, ಬಹಳಷ್ಟು ವಿಷಯಗಳನ್ನ ಕಲ್ತಿರ್ತಾರ, ಜನರಲ್ ನಾಲೆಜ್, ಕಾಮನ್ ಸೆನ್ಸ್ ಜಾಸ್ತಿ ಇರ್ತದ, ಮಂದಿ ಜೊತೆ ಜಾಸ್ತಿ ಬೆರೀತಾರ, ಸೋಷಿಯಲಿ ಬಹಳ ಇನ್ವಾಲ್ವ್ ಇರ್ತಾರ. ಹೀಗೆ ಇವರಲ್ಲಿಯೂ ಕೊಂದು ಕೊರತೆ ಇರ್ತದೆ, ಬೇಗ ಡಿಸಿಷನ್ ಮೇಕಿಂಗ್ ಇರಂಗಿಲ್ಲ, ಸಣ್ಣ ಸಣ್ಣ ವಿಷಯಗಳಿಗೆ ಬಹಳ ಟೈಮ್ ತಗೋತಾರ, ದೊಡ್ಡ ದೊಡ್ಡ ವಿಷಯಗಳನ್ನ ಬೇಗ ನಿರ್ಣಯ ಮಾಡ್ತಾರ. ಫೈನಾನ್ಷಿಯಲ್ ವಿಷಯವಾಗಿ ನೋಡಿದಾಗ ಇವರಿಗೆ ಸೌಕರ್ಯಗಳು ಜಾಸ್ತಿ ಇರ್ತದ, ಅನುಕೂಲತೆಗಳಿರ್ತದ. ಶಿಕ್ಷಣದ ಕ್ಷೇತ್ರದಲ್ಲಿ ಚೆನ್ನಾಗಿ ಓದಿರ್ತಾರ, ವಿದ್ಯಾಭ್ಯಾಸವನ್ನ ಮಾಡಿರ್ತಾರ. ಈ ಕಲಾಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಧಿಕಾರ ಅಡ್ಮಿನಿಸ್ಟ್ರೇಷನ್ ಅನ್ನು ಪಡೆಯುವಂತವರಾಗಿರ್ತಾರೆ. ಸಾಮಾನ್ಯವಾಗಿ ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರು ಕಾಂಪ್ಲೆಕ್ಸ್ ನೇಚರ್ ಇರ್ತದ. ಅದರಲ್ಲಿ ಎರಡನೇ ಚರಣ ಇದು ಶನಿಗೆ ಸಂಬಂಧಪಟ್ಟ ಚರಣವಾಗಿರುವುದರಿಂದ ನ್ಯಾಯ, ಧರ್ಮ, ಪರಿಶ್ರಮ, ಕನ್ಸಿಸ್ಟೆನ್ಸಿ ಚೆನ್ನಾಗಿರ್ತದ. ಸ್ವಲ್ಪ ಆಲಸ್ಯತನವೂ ಇರ್ತದ. ಎಷ್ಟೋ ಸರ್ತಿ ಕೆಲಸಗಳನ್ನು ಮುಂದೆ ಹಾಕುವಂತ ಸ್ವಭಾವ ಇರ್ತದ. ಆಮೇಲೆ ಮಾಡಿದ್ರಾತು, ಮುಂದ್ ಮಾಡಿದ್ರಾತು ಅಂತ ಹೇಳಿ ಶನಿಯಿಂದ ಬರ್ತದ. ಬಹಳಷ್ಟು ಸರ್ತಿ ಸಣ್ಣ ಸಣ್ಣ ರೋಗಗಳು ಬಹಳ ದಿನಗಳ ಮಟ್ಟಕ್ಕೆ ಕಾಡ್ತಾವ. ಸಣ್ಣ ಸಣ್ಣ ಸಮಸ್ಯೆಗಳು ಬಹಳ ದಿನಗಟ್ಟಲೆ ಜಗತಾವ. ಎಷ್ಟೇ ಪ್ರಯತ್ನ ಪಟ್ಟರು ಪ್ರತಿಫಲ ಬೇಗ ಸಿಗ್ತಿರೋದಿಲ್ಲ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಎರಡನೇ ಚರಣದವರೆಗೆ. ಇನ್ನು ಕೃತಿಕಾ ನಕ್ಷತ್ರ ವೃಷಭ ರಾಶಿ ಮೂರನೇ ಚರಣದವರಿಗೆ ಅಧಿಪತಿ ಯಾರು? ಅಲ್ಲೂ ಶನಿನೇ ಬರ್ತಾನ. ಆ ಶನಿ ಬರುವುದರಿಂದ ಇಲ್ಲಿ ಮೂಲ ತ್ರಿಕೋಣವಾಗಿರೋದ್ರಿಂದ ಇಲ್ಲಿ ಶನಿಯ ಉಚ್ಚ ಫಲ ಇರ್ತದ, ಅಂದ್ರೆ ಶುಭ ಫಲವಾಗಿರ್ತದ. ಅಲ್ಲಿ ಮಕರದ ಫಲವಾದರೆ ಇಲ್ಲಿ ಕುಂಭದ ಫಲವಾಗಿರ್ತದ. ವೃಷಭ ರಾಶಿ ಕೃತಿಕಾ ನಕ್ಷತ್ರ ಮೂರನೇ ಪಾದದವರು ಶನಿಯ ಪ್ರಭಾವವಿದ್ದರೂ ಕೂಡ ಅವರಲ್ಲಿ ಕಾರ್ಯಕ್ಷಮತೆ ಹೆಚ್ಚಿರ್ತದ. ಹೊಟ್ಟೆ ಕೆಲಸಗಳನ್ನು ಬಿಡ್ತಿರೋದಿಲ್ಲ, ಅವರಲ್ಲಿ ಆಲಸ್ಯ ಇರೋದಿಲ್ಲ, ಅವ್ರು ಸ್ವಲ್ಪ ಕನ್ಸಿಸ್ಟೆನ್ಸಿ ಇರ್ತದ, ಪ್ರಯತ್ನವಾದಿಗಳಾಗಿರ್ತಾರ, ರಿಜಿಡ್ ಇರ್ತಾರ, ಒಮ್ಮೆ ಬೆನ್ ಹತ್ತಿದಂದ್ರೆ ಬಿಡಂಗಿಲ್ಲ. ಹೀಗೆ ಇವೆಲ್ಲ ವೃಷಭ ರಾಶಿ ಕೃತಿಕಾ ನಕ್ಷತ್ರ ಸ್ವಭಾವ ಜೊತೆಗೆ ಇದು ಇರ್ತದ. ಇನ್ನು ನಾಲ್ಕನೇ ಚರಣದವರು ಅಲ್ಲಿ ಗುರು ಬರುವುದರಿಂದ ಇವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ ಇರ್ತದ. ಮಂದಿನೆಲ್ಲ ಮುಂದ್ ತಗೊಂಡು ಹೋಗೋ ಸ್ವಭಾವ ಇರ್ತದ, ಮಂದಿನ ಬೆಳೆಸುವಂತ ಸ್ವಭಾವ ಇರ್ತದ. ತಮ್ಮಿಲ್ಲೋರದನ್ನ ಹಂಚಿಕೊಂಡು ಅವರನ್ನ ಮುಂದೆ ತರಿಸೋ, ತಾವು ಬೆಳೆಯೋಕ್ಕಿಂತ ತಮ್ಮ ಜೊತೆ ಇರೋರು ಬೆಳಿಬೇಕು ಅನ್ನೋ ಮನೋಭಾವ ಜಾಸ್ತಿ ಇರ್ತದ. ತಮ್ಮ ಜೊತೆ ನಮ್ಮವರು ಹೆಚ್ಚು ಬೆಳೀಲಿ ಅನ್ನೋ ಲೀಡರ್ಶಿಪ್ ಕ್ವಾಲಿಟಿ, ಸ್ಯಾಕ್ರಿಫೈಸಿಂಗ್ ನೇಚರ್ ಇರ್ತದ. ಫಿಲಾಸಫಿಕಲ್ ಥಾಟ್ಸ್ ಬಹಳ ಇರ್ತದ, ಆಧ್ಯಾತ್ಮಿಕ ಚಿಂತನೆ, ಪಾರಮಾರ್ಥಿಕ ಚಿಂತನೆ ಜಾಸ್ತಿ ಇರ್ತದ. ಇವೆಲ್ಲವಕ್ಕಿಂತ ಅವರಲ್ಲಿ ಪ್ರೇಮ, ಗೌರವ, ಗುರು ಹಿರಿಯರು, ಸಣ್ಣವರು, ದೊಡ್ಡವರು, ಧರ್ಮ, ಕರ್ಮ, ಆಚರಣೆ, ಈ ರೀತಿ ಧಾರ್ಮಿಕ ಪರಂಪರೆಯನ್ನು ಕೂಡ ವೃಷಭ ರಾಶಿ ಕೃತಿಕಾ ನಕ್ಷತ್ರ ನಾಲ್ಕೈದನೇ ಚರಣದವರಲ್ಲಿ ನಾವು ಕಾಣ್ತೇವಿ. ಶುಕ್ರನ ಸ್ವಭಾವ ಕಾಣ್ತೇವಿ, ಸೂರ್ಯನ ಸ್ವಭಾವ ಕಾಣ್ತೇವಿ, ಅಗ್ನಿಯ ಸ್ವಭಾವ ಕಾಣ್ತೇವಿ. ಅದರೆಲ್ಲರ ಜೊತೆಗೆ ಈ ಗುರುವಿನ ಸ್ವಭಾವ ಸೇರುವುದರಿಂದ ಅವರಲ್ಲಿ ಎಷ್ಟೇ ಅಗ್ರೆಸಿವ್ನೆಸ್ ಇರಲಿ, ಅವರಲ್ಲಿ ಎಷ್ಟೇ ಪೃಥ್ವಿ ತತ್ವದ ಸ್ವಭಾವ, ಸಹನೆ, ತಾಳ್ಮೆ ಇರಲಿ, ಅದರ ಜೊತೆ ಜೊತೆಗೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ, ಮಂದಿಯನ್ನು ಬೆಳೆಸುವ ಕ್ವಾಲಿಟಿ ಕೂಡ ಹೆಚ್ಚಾಗಿರ್ತದೆ. ಈ ಪ್ರಕಾರ ವೃಷಭ ರಾಶಿ ಕೃತಿಕಾ ನಕ್ಷತ್ರದ ಫಲವು ಇಲ್ಲಿಗೆ ಸಂಪೂರ್ಣಗೊಳ್ತದೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.